ಆರ್‌ಟಿಐ ಕಾರ್ಯಕರ್ತರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಎದುರುಕೊಂಡು ನಿಮ್ಮ PDO ಅವರು, ನಿಮ್ಮ ಸದಸ್ಯರುಗಳು ಅದನ್ನ ಮುಂದೆ ಎಲ್ಲ ಕೆಲಸಗಳನ್ನ ಮಾಡಲಿಕ್ಕೆ ಒಂದು ಹಿಂದೇಟ್ ಹಾಕಿರ್ತಕ್ಕಂಥದ್ದನ್ನ ನಾವು ಅಧ್ಯಕ್ಷರು ನಾವು ಗಮನಿಸಿರ್ತೇವೆ. ಖಂಡಿತ PDO ಅವರು ದಯಮಾಡಿ ಅಂಥವ್ರಿಗೆ ಎದುರ್ಕೊಳ್ಳುವಂಥದ್ದಿಲ್ಲ. ನಾವು ಕಾನೂನು ರೀತಿ ಕೆಲಸ ಮಾಡಿದ್ರೆ RTIನಲ್ಲಿ ಎಷ್ಟೇ ಅರ್ಜಿ ಬಂದರೂ ಕೂಡ ನಾವು ಅವನ್ನ ಅದಕ್ಕೆ ಉತ್ತರವನ್ನ ಕೊಟ್ಟು ಅಂದ್ರೆ ಕಾನೂನು ರೀತಿಯಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಯಾರು ಕೂಡ ಹಿಂದೆ ಹಾಕೋದು ಬೇಡ. ಅದ್ರ ಮುಖ ಅದಕ್ಕೋಸ್ಕರ ನಾವು ಅಭಿವೃದ್ಧಿ ಕೆಲಸಗಳನ್ನ ನಾವು ಕೊರತೆ ಕುಂಠಿತ ಮಾಡ್ಕೊಳ್ಳೋದು ಬೇಡ. ದಯಮಾಡಿ ನೀವು ಇಡೀ ಇಒ ಅವರು ಕೂಡ ನಿಮ್ಮ ಪರವಾಗಿರ್ತಾರೆ, PDO ಅವರು ದಯಮಾಡಿ ಅದಕ್ಕೇನು ಇಲ್ಲಿ ಒಂದು 3 ಜನ RTI ಕಾರ್ಯಕರ್ತರಿದ್ದಾರೆ, ಹಾಗಾಗಿ ಈ ತರ ಸಮಸ್ಯೆಗಳು ಎದುರಾಗಿರ್ತಕ್ಕಂಥದ್ದು. ದಯಮಾಡಿ ಅದಕ್ಕೆ ಹಂಚ್ಕೊಳ್ಳೋದು ಬೇಡ. ಕಾನೂನು ರೀತಿ ನಾವು ಕೆಲಸ ಮಾಡ್ಬಿಟ್ಟು ಅವ್ರಿಗೆ ಅದ್ರ ಮುಖಾಂತರ ಕಾನೂನು ರೀತಿ ಉತ್ತರವನ್ನ ಕೊಟ್ರೆ ನೀವು ಅವರೇ ಸುಮ್ಮನಾಗ ಅಂತ ಕೆಲಸ ಆಗ್ತದೆ. ನಾವು ಕೂಡ ಅನುಭವಿಸಿದ್ವಿ. ಮೊದಲು ತಾಲೂಕು ಆಫೀಸ್ ಮುಂದೆ ಒಂದು ಕಚೇರಿನೇ ಮಾಡ್ಕೊಂಡ್ಬಿಟ್ಟಿದ್ರು ಅವ್ರು ಬಂದು ಏನು ಇದನ್ನ ಚೇರು ಟೇಬಲ್ ಹಾಕೊಂಡು ಕೆಲಸ ಮಾಡ್ಲಿಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ರು, ಸರ್ಕಾರಿ ಕಚೇರಿಗಳು ಕೆಲಸ ಮಾಡಲ್ಲ ಅಂತ. ನಾವು ಎದುರ್ಕೊಳ್ಳಿಲ್ಲ. ಅದಕ್ಕೆ ಉತ್ತರ ಯಾವ ತರ ಕೊಡ್ಬೇಕು ನಾವು ಅಂದ್ರೆ, ಬೇರೆ ರೀತಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡಿದ್ರೆ ನಾವು ಅವ್ರ ಹತ್ರ ಯಾರು ಹೋಗಲ್ಲ. ಆ ರೀತಿನಲ್ಲಿ ನಾವು ಕೆಲಸವನ್ನ ಮಾಡ್ಲಿಕ್ಕೆ ನಾವು ಮುಂದಾಗೋಣ. ಅವಾಗ ಖಂಡಿತ ಇವತ್ತು ಜನಗಳಿಗೂ ಕೂಡ ನ್ಯಾಯವನ್ನ ಕೊಟ್ಟಂಗಾಗ್ತದೆ.